Hi friends, welcome back to my YouTube channel. ಇದು Rashmi's vlogs. ನಾನಿವತ್ತು NONVEG RECIPE ಮಾಡಬೇಕಂತ ಇದ್ದೀನಿ. ಅದು ನನ್ನ ಫ್ರೆಂಡ್ ಕೈಯಲ್ಲಿ. ಯಾಕಂದರೆ ಅವ್ರ ಮನೆ ಅವ್ರ ಮನೆಗೆ ಯಾರೋ ರಿಲೇಷನ್ ಬರ್ತಾರಂತೆ. ಪಾಪ ಅದೇ ಟೈಮಿಗೇನೋ ಅವ್ರ ಮನೆ ಗ್ಯಾಸ್ ಖಾಲಿಯಾಗಿದೆ. ಅದಕ್ಕೋಸ್ಕರ ಅವಳು ನನಗೆ ತುಂಬ ಕ್ಲೋಸ್ ಫ್ರೆಂಡ್. ಅದಕ್ಕೋಸ್ಕರ ನಮ್ಮನೆಯಲ್ಲೇ ನಾನ್ ವೆಜ್ ಮಾಡಿಬಿಟ್ಟು ತೊಗೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ಲು. ಅಂದರೆ ನನ್ನ ಗಂಡನ ಮನೇಲೆಲ್ಲ, ಇವಾಗ ನನ್ನ ಗಂಡ ಗಂಡನ ಮನೇಲಿ ಬೆಂಗಳೂರಲ್ಲಿದ್ದೀನಿ. ಆದರೆ ಇದಾಗಿರೋದು ನಮ್ಮ ಅಪ್ಪ ಅಮ್ಮನ ಮನೇಲಿ ಆಗಿರೋದು ಇದು NONVEG RECIPE ಮಾಡಿರೋದು. ನಾನಿವಾಗ ಬೆಂಗಳೂರಿಗೆ ಬಂದಾಗಿದೆ. ಡಿಸ್ಟರ್ಬೆನ್ಸ್ ಇದೆ, ಒಂದು ಸೆಕೆಂಡ್. ಇದು ನಮ್ಮೂರಲ್ಲಿ ನಮ್ಮ ಅಪ್ಪ ಅಮ್ಮನ ಮನೆಯಲ್ಲಿ ಗ್ಲಿಮ್ಸ್ ತೊಗೊಂಡಿದ್ದು ಒಂದಿದೆ NONVEG RECIPE ಇದು. ಅದು ಇವತ್ತು ಬಿಡ್ತಾ ಇದ್ದೀನಿ. ಯಾರ್ಯಾರು ನಾನ್ ವೆಜ್ ತಿಂತೀರಾ ಅವರೆಲ್ಲರೂ ಈ ರೆಸಿಪಿನ ನೋಡಿ. ದಯವಿಟ್ಟು ಯಾರ್ಯಾರು ನಾನ್ ವೆಜ್ ತಿನ್ನಲ್ವೋ ದಯವಿಟ್ಟು ನೋಡೋಕ್ಕೆ ಹೋಗಬೇಡಿ. ಈಗಲೇ ಅದಕ್ಕೇ ನಾನು ಫಸ್ಟಿಗೆ ನಾನು ಹೇಳ್ತಾ ಇದ್ದೀನಿ NONVEG RECIPE ಅಂತ ಹೇಳ್ಬಿಟ್ಟು. ಅದು ಅವಳ ಅವ್ರ ಮನೆಗಂತ ಅವ್ರ ಮನೆಗಂತಲೇ ಹೇಳ್ಬಿಟ್ಟು ಅವಳು ತೊಗೊಂಡು ಹೋಗ್ಬೇಕಂತ ಇದ್ಲಲ್ಲ, ಅದಕ್ಕೋಸ್ಕರ ಅವಳ ಕೈಯಲ್ಲೇ ನಾನು ಮಾಡಿಸಿದ್ದೀನಿ. ಅವಳು ಏನೇನು ಮಾಡಿದ್ದಾಳೆ ಅಂದರೆ ಒಂದು ಗೀ ರೈಸ್ ಮತ್ತು ಚಿಕನ್ ಗ್ರೇವಿ ಮಾಡಿದ್ದಾಳೆ. ನೋಡಿ ಅವಳು ಹೇಗೆ ಮಾಡಿದ್ದಾಳೆ ಅಂತ ಹೇಳ್ಬಿಟ್ಟು ನೋಡಿ. ಹಾಗೆಯೇ ನಾನೇನು ಹೇಳ್ತಿರೋದಂದರೆ, ಯಾರು ನಾನ್ ವೆಜ್ ತಿನ್ನಲ್ವೋ ದಯವಿಟ್ಟು ನಾನ್ ವೆಜ್ ತಿನ್ನದೇ ಇಲ್ಲದೇ ಇರೋರು ನೋಡೋಕ್ಕೆ ಹೋಗಬೇಡಿ. ಆಮೇಲೆ ನನಗೆ ಬೈಕೊಂಡ್ಲೂ ಬೇಡಿ, ಆಯಿತಾ? ಓಕೆ, ಈಗ ಗ್ಲಿಮ್ಸ್ನ ನಾನು ಬಿಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ವಾಚ್ ಮಾಡ್ತಿದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಗೀ ರೈಸ್ ಮಾಡ್ತಿದ್ದೀವಿ. ಇಲ್ಲಿ ಎಷ್ಟೇ ಹಸಿಮೆಣಸು ಹಸಿಮೆಣಸು ಈರುಳ್ಳಿ, ಕ್ಯಾರೆಟ್, ತುಪ್ಪ ಹಾಕ್ತಾ ಇದ್ದಾಳೆ. ಅದ್ರೊಳಗೆ ಏನಿದೆಯಾ? ಏನಿಲ್ಲಲ್ಲ, ತುಪ್ಪ ಅಷ್ಟೇ ಅಲ್ಲ ಅಲ್ಲಿ. ಹನಿ.
ಅಯ್ಯೋ ಆಂಟಿ, ಎಣ್ಣೆ ಬಿದ್ದೋಗೈತಲ್ರಿ.
ಅಯ್ಯೋ ದೇವರೇ. ಚಕ್ಕೆ ಸುಮತಿ ಅಮ್ಮರು ಒಂಚೂರು ಈ ಕಡೆ ಬ ಓ ಅಲ್ಲಿ ಹಾಕ್ತಿದ್ದೀರಾ? ಹ್ಞೂ, ಚಕ್ಕೆ ಏನೇನೆ?
ಚಕ್ಕೆ, ಲವಂಗ, ಕಾಳುಮೆಣಸು, ಏಲಕ್ಕಿ,
ಹಾಂ, ಹ್ಞೂ, ಕಾಳುಮೆಣಸು, ಏಲಕ್ಕಿ ಒಂದೆಂಟು. ಹ್ಞೂ, ನೆಕ್ಸ್ಟ್ ಬಿರಿಯಾನಿಯಲ್ಲಿ ನಾವು ಬಿರಿಯಾನಿ ಪಲಾವ್ ಎಲ್ಲ ಎರಡೆಲ್ಲ ಅಂತೀವಿ. ಹ್ಞೂ, ಅಷ್ಟೇ. ಮೆಣಸು, ಹಸಿಮೆಣಸು, ಈರುಳ್ಳಿ.
ತಡಿ ಒಂದು ನಿಮಿಷ.
ಎಷ್ಟು ಈರುಳ್ಳಿನೇ?
ಒಂದು ನಾಲ್ಕು ಈರುಳ್ಳಿ.
ನಾಲ್ಕು ಈರುಳ್ಳಿ ಒಂದು ಕೆ ಜಿಗಲ್ಲನೇ?
ಒಂದೂವರೆ.
ಒಂದೂವರೆ ಕೆ ಜಿಗೆ ನಾಲ್ಕು ಈರುಳ್ಳಿ, ಹಸಿಮೆಣಸು ಒಂದು ಐದು.
ಚಿಕ್ಕದ ದೊಡ್ಡ ಈರುಳ್ಳಿ ಆದರೆ ಎರಡೇ ಸಾಕು, ಚಿಕ್ಕದಾದರೆ ಒಂದು ನಾಲ್ಕು.
ಹ್ಞೂ ಹ್ಞೂ ಹೇಳು.
ಸರಿ ಸರಿ ಅಮ್ಮ.
ಹ್ಞೂ ಟೆಲ್ ಮಿ ಬೇಬಿ.
ಚಿಕ್ಕ ಈರುಳ್ಳಿ ಆದರೆ ಎರಡು, ಅಲ್ಲ ಸಾರಿ, ಚಿಕ್ಕ ಈರುಳ್ಳಿ ಆದರೆ ನಾಲ್ಕು, ದೊಡ್ಡ ಈರುಳ್ಳಿ ಆದರೆ ಎರಡು.
ಹ್ಞೂ ನಾಲ್ಕು, ಎರಡು.
ಓಕೆ, ರೈಸ್ ಮಾಡಿಕೊಂಡು ಒಂದು ಕ್ಯಾರೆಟ್ ಹಾಕಿದರೆ ಸಾಕು, ದೊಡ್ಡದಾದರೆ ದೊಡ್ಡದಾದರೆ ಚಿಕ್ಕದಾದರೆ ಎರಡು ಕ್ಯಾರೆಟ್.
ಎಷ್ಟು ಹಾಕಿದ್ದಿ? ಹಾಂ ಹೇಳು, ನೀನು ಹೇಳಂದ್ರೆ. ಹ್ಞೂ
ಚಿಕ್ಕದಾಗಿ ಸ್ಲೈಡ್ಸ್ ಮಾಡಿಕೊಂಡು
ಹೋಗೋಕಿತ್ತು.
ಇವನು ನೋಡು, ನಂದೊಂದಲ್ಲಿ ಇಡ್ಲಿ ಅಂದೆ, ನಂದೊಂದಲ್ಲಿ ಇಡ್ಲಿ ನಂದಗೋಪಾಲ.
ಈ ಥರ. ಬರೀ ತುಪ್ಪ ಇದ್ದರೆ ತುಪ್ಪ ಹಾಕ್ಕೋಬೋದು, ಇಲ್ಲಾಂದರೆ ಎಣ್ಣೆ ಮಿಕ್ಸ್ ಮಾಡ್ಕೋಬೋದು. ಬರೀ ತುಪ್ಪ ಬೇಡ ಅನ್ನೋರು, ಓಕೆನಾ?
ಹ್ಞೂ ಓಕೆ,
ಯೂಟ್ಯೂಬರ್ ನೀವು?
ಎಸ್. ಏ ನಿಮ್ಮಮ್ಮ ಸಬ್ಸ್ಕ್ರೈಬ್ ಮಾಡಿದ್ದಾರೇನಾ?
ಮತ್ತು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು.
ಏ ಸುಳ್ಳು ಹೇಳ್ತೀರ ಕಣ. ಹ್ಞೂ ಎಂತ ಕೊಡು, ಕೈಗೆ ಹಾಕ್ಬಿಡ್ಬೆ.
ಎಷ್ಟು ಲೈಕ್ಸ್?
ಒಂದೂವರೆ ಕೆ ಜಿ ರೈಸ್ಗೆ ಆರು ಚೊಂಬು ನೀರು ಹಾಕಿದ್ದೀವಿ.
ಹಂಗೆ ಹೇಳೋದಲ್ಲ, ಅಕ್ಕಿ ನೀ ಅಕ್ಕಿ ನೀವು ಎಷ್ಟು ಹಾಕೊಳ್ತೀರ ಅದ್ರ ಎರಡು ಪಟ್ಟು ನೀರು.
ಹಾಂ ಹೇಳಮ್ಮ. ಹ್ಞೂ ಹ್ಞೂ
ಆಯಿತಾ? ಒಂದು ಗ್ಲಾಸ್ ಅಕ್ಕಿ ಹಾಕಿದ್ರೆ ಎರಡು ಗ್ಲಾಸ್.
ಹ್ಞೂ
ಒಂದಕ್ಕೆ ಎರಡು.
ಅದು ಅಳತೆ ಚೊಂಬು ಕಡೆ. ಓ ನೀನು ಬಾ, ಹೆಂಗೂ ಸಬ್ಸ್ಕ್ರೈಬ್ ಮಾಡ್ತೀಯಲ್ಲ,
ಅಪ್ಪಂದ ಅಮ್ಮಂದ ಎರಡು.
ಬಾರೋ ಮಾರಯ್ಯ. ಅಪ್ಪಂದು ಮಾಡು, ಅಮ್ಮಂದು ಮಾಡು, ಇಬ್ಬಿಬ್ರದ್ದು ಸಬ್ಸ್ಕ್ರೈಬ್. ಏನೇ ಇವಳಂತೂ ದೇವ್ರೇ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಗೊತ್ತಾ?
ಏ ಬರಿಯ ಇನ್ನೊಂದು ಸ್ವಲ್ಪ, ಇನ್ನೊಂದ್ಸತಿ.
ಅಲ್ಲ, ಐತಲ್ಲ ಒಂದು.
ಅದಕ್ಕೆ ಕೇಳಿದ್ ನಾನು ಯಾರು ಹುಡುಗ ಅಂತ.
ನೀ ಏನು ಅವಳೆ ಹೆಣ್ಮಕ್ಳೇ ನಚ್ಕೊಂಡಂಗೆ ನಚ್ಕೊಂತೀಯಲ್ಲ ನೀನೇ. ಇದು ನೋಡಿ, ಇದೊಂಥರ ಆಯ್ತಾ, ಇದಂತೂ ಮುಖನೇ ಕೊಡಲ್ಲ. ಪ್ರತು ಬರಿಯಾ,
ಅಂತ ಹೆಸರು
ಇನ್ನೊಂದ್ಸತಿ ಬರಿಯಾ.
ಅವನ ಪೃಥ್ವಿ ಅಂತ ಹೆಸ್ರ, ಪತ್ತು ಪತ್ತು ಅಂತ.
ಇವಳು ನೋಡು, ನೋಡ ಪ್ರತು, ನನಗೆ ಬರಿಯಾ ಅಂತಿದ್ದಾಳೆ. ಅಮ್ಮ ನೀವೊಂದು ಈ ಕಡೆ ಪೋಸ್ ಕೊಡ್ರಿ, ನಾನು ಇದಕ್ಕೆ ಹಾಕ್ತೀನಿ, ಅದು ತಮ್ಮನೇಲಿಗೆ ಹಾಕ್ತೀನಿ. ಈ ಕಡೆ ತಿರ್ಗಿ ಅನೇ. ಓಯ್
ತಮ್ನೆಲ್ಲಿಗೆಲ್ಲ ನಿನ್ನೆ ಹಾಕಿದ್ದಿತ್ತಲ್ಲ, ಅದೇ ಸಾಕು.
ಹೌದು. ಅಯ್ಯಯ್ಯೋ,
ಸಾಕಂడి, ಜಾಸ್ತಿ
ಹಾ.
ಮುಚ್ಬಿಡಿ, ಹಾಗೆ ಚೆನ್ನಾಗಿರುತ್ತೆ.
ಎಣ್ಣೆ.
ಅಕ್ಕಿ ಹಾಕ್ತಿದ್ದಾರೆ.
ಅವ್ನು ಬರೀತಾನೆ ತಡಿಯ ಇನ್ನೊಂದೆರಡು ಸತಿ.
ಹ್ಮ್ ಮತ್ತೆ
ಪ್ಲೀಸ್, ಎರಡು ಸತಿ ಬರೆಯ ಸಾಕು ಪ್ಲೀಸ್ ಕಣಲ್ಲಿ.
ಶಾಲೆಗೆ ಹೋಗೋ ಮಕ್ಕಳಿಗೆ ಬರೆಯೋಕೆ ಎಷ್ಟು ಬೇಜಾರು ನೋಡು.
ಅದಿನ್ನೂ ನಾನು ಎಷ್ಟು ಸತಿ ಬರಬೇಕು ಗೊತ್ತಾ ನಾನು?
ಪಾಪ
ಆ
ಶಾಲೆಗೆ ಹೋಗೋ ಮಕ್ಕಳಿಗೆ ಬರೆಯೋಕೆ.
ಮನೆಯಲ್ಲಿ ಅವನಿಗೆ ಸ್ವಲ್ಪ ಕೊಟ್ಟಿಲ್ಲ ಅವನಿಗೆ ಬರೆಯೋಕ್ಕೆ, ನಾನು ಬರ್ಕೊಟ್ಟಿದ್ದು ಸ್ವಲ್ಪ.
ಅವ್ರು ಬೇರೆ ಬರ್ಕೊಡ್ತಾರೆ ನಂಗೆ ಆಂಟಿ.
ಯಾರು? ಅವಳು ನಾಯಿ ನನಗೆ ಬರ್ಕೊಡ್ತಾಳ ನೋಡು. ಹ್ಞೂ, ಬರ್ಕೊಡೆ. ಏ, ಇದು ನೋಡಿ ಎಷ್ಟು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಲ್ಲ.
ಏ ಸ್ವಲ್ಪ ತಾಕೊಳ್ಳಿ ಬಿಡ್ರಿ.
ಗ್ಯಾಸ್ ಇಲ್ಲದೆ
ಹ್ಞೂ, ಆಡ್ಕೊಂಡ್ಲಿ. ಬೆಳಗಿಂದ ಆಡ್ತಾನೆ ಇದ್ದಾಳೆ, ಅವಳನ್ನು ಬರೆಯಲ್ಲ, ನಾನೇ ಬರೆಯೋದು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅವಳಿಗೆ ಇವಾಗ
ಅವಳು ಮುಗಿಸಿದಾಳ ಒಂದು ಮೂರು.
ಭಾರಿ ಇತ್ತೈತ ಎಲ್ಲ ಸ್ವಲ್ಪ ಸ್ವಲ್ಪ ಇರೋದು ಮುಗ್ಸಿದ್ಲು ಕಣ. ಯಾವ್ದು ಜಾಸ್ತಿ ಜಾಸ್ತಿ ಇತ್ತು ನನ್ನ ಹತ್ರನೇ ಬಿಟ್ಲು.
ಓ, ಜಾಸ್ತಿ ಇರೋದು ಜಾಸ್ತಿ ಇರೋದು
ಕೈ ಹುಷಾರ್ ಕಣ ಮರಿಯ.
ಸರಿ.
ಜಾಸ್ತಿ ಇರೋದು ನಾನೇ ಮುಗಿಸಿದ್ದೀನಿ.
No comments, no comments. ಇಲ್ಲ ಸರ್.
ಹಾಂ, ಅರ್ಧ ಮೊಳಕೆ ಕಾಯಿ,
ಕಾಯಿ, ಒಂದು ಅರ್ಧ ಟೀ ಸ್ಪೂನ್ ಧನಿಯಾ ಪುಡಿ, ಒಂದು ಮೂರು ಟೀ ಸ್ಪೂನು ಹಾಂ ಮೂರು ಟೀ ಸ್ಪೂನು ಖಾರ ಪುಡಿ, ಆಮೇಲೆ ಕಾಳುಮೆಣಸು.
ಹ್ಞೂ, ಹಿಂಗೆ ತೋರಿಸಿ, ಹಿಂಗೆ ಹಿಂಗೆ. ಹ್ಞೂ ಹ್ಞೂ
ಕಾಳುಮೆಣಸು ಫ್ಲೇವರು ಒಳ್ಳೇದಿರುತ್ತೆ, ಮತ್ತು ಏನಾದರೂ ಶೀತಾಗಿ ಏನಿದ್ರೂ ಎಲ್ಲದಕ್ಕೂ ಒಳ್ಳೆಯದು ಕಾಳುಮೆಣಸು.
ಹ್ಞೂ ಒಳ್ಳೆಯದು.
ಮತ್ತು ಸಾಂಬಾರು ಸ್ವಲ್ಪ ಕಲರ್ ಚೇಂಜ್ ಬರುತ್ತೆ ಕಾಳುಮೆಣಸು ಹಾಕಿದರೆ.
ಹ್ಞೂ ಹ್ಞೂ ಹ್ಞೂ
ಹ್ಮ್.
ಆಮೇಲೆ ಶುಂಠಿ ಒಂದು ಅರ್ಧ ಪೀಸಸ್ ಶುಂಠಿ, ಒಂದು ಎರಡು ಮೂರು ಬೆಳ್ಳುಳ್ಳಿ, ಚಕ್ಕೆ, ಹ್ಞೂ ಅಷ್ಟೆ.
ಹ್ಞೂ ಅಷ್ಟೇ.
ನೀ ಜೀರಿಗೆ ಹಾಕಲ್ಲಲ್ಲ?
ಇದನ್ನು ಏನು ಮಾಡೋದು? ರುಬ್ಕೊಳೋದು ಏನು ಹೇಳು ಸರಿಯಾಗಿ
ಜೀರಿಗೆ ಹಾಕ್ತೀರಾ?
ನಂಗೆ ನಮ್ಮ ಅಕ್ಕರೆಲ್ಲ ಹಾಕ್ತಾರಲ್ಲ ಹಾಗೆ.
ಹೇಳೆ. ರುಬ್ಕೊಳೋದು ಏನು ಮಾಡೋದು ಹೇಳು. ಅದಿಲ್ಲ ಬಿಡು.
ರುಬ್ಬಿ ಇದೆಲ್ಲ ರುಬ್ಕೋಬೇಕು ಆಯಿತಾ?
ಹೌದಾ?
ಇದನ್ನು ಇದಿಷ್ಟು ಒಟ್ಟಿಗೆ ರುಬ್ಕೋಬೇಕು.
ಇದಿಷ್ಟು ರುಬ್ಕೊಳೋದಂತೆ. ಹ್ಞೂ
ಅರ್ಧ ಈರುಳ್ಳಿ, ಒಂದು ಅರ್ಧ ಟೊಮೊಟೊ, ಒಂದೆರಡು ಪಲಾವ್ ಎಲೆ ಇಷ್ಟು ಫ್ರೈ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
Sorry, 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 sorry.
ಸಾರಿಗೆ
ಹ್ಞೂ ಚಿಕನ್ ಡ್ರೈ ಮಾಡ್ಕೋಬೇಕು ಸ್ವಲ್ಪ.
ಇದು ನಮಗಲ್ಲ, ಇದು ಯಾರಿಗೋ. ಇವಳು ಇವಾಗ ಇಲ್ಲಿ ಮಾಡಿಕೊಂಡು ಯಾರಿಗೋ ಒಯ್ಯೋದಿದೆ, ಅದಕ್ಕೋಸ್ಕರ ಚಿಕನ್ ಸಾರು ಮಾಡ್ತಾ ಇದ್ದಾಳೆ. ಹೆಂಗೆ ಮಾಡ್ತಿದ್ದಾಳೆ ನೋಡುವಂತೆ, ಒಂದು ಲಾಗ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ನಾನ್ ವೆಜ್ ತಿನ್ನಲ್ವೋ ಅವ್ರು ಯಾರು ನೋಡೋಕ್ಕೆ ಹೋಗಬೇಡಿ ಪ್ಲೀಸ್. ಯಾರು ತಿಂತಿರೋ ಮಾಡಿಕೊಂಡು ತಿನ್ನಿ, ಆದರೆ ಯಾರ್ಯಾರು ತಿನ್ನಲ್ವೋ ದಯವಿಟ್ಟು ನೋಡೋದಕ್ಕೆ ಹೋಗಬೇಡಿ. ರುಚಿಗೆ ತಕ್ಕಷ್ಟು ಉಪ್ಪು,
ಅರ್ಶಿನ ಪುಡಿ ಬೇಕಂತ ಇದೆ ಇದೆ ಕೊಡು.
ಹ್ಮ್ ಅರಷ್ಟದ ಪುಡಿ ಹಾಕ್ತಾ ಇದ್ದಾಳೆ.
ಅದು ಹೇಳೋ ಸ್ಟೈಲ್ ಬೇರೆ ತರ ಹೇಳ್ತಾರಲ್ಲ, ಯಾಕದು?
ಅವಳು ಹಂಗೆ ಮಾಡಿರೋದು, ಅವಳು ಅವಳ ರಾಗದಲ್ಲಿ ಹೇಳಿರೋದು ಅದು, ಅದೇ ವೈರಲ್ ಆಗಿರೋದು.
ಇಲ್ಲ ಅಲ್ಲ, ಮತ್ತೊಂದು ಚಿಕ್ಕ ಹುಡುಗಿನೂ ಅಷ್ಟೇ ಡ್ಯಾನ್ಸ್ ಮಾಡ್ಕಂತ ಅದೇ ತರ ಹೇಳಿದ್ದು.
ಹ್ಮ್
ಹಾ.
ಪಾಡ ಬಂತು ಅಂತಲ್ಲ. ಅದಕ್ಕೆ
ಅನಿ ಚೆನ್ನಾಗಿ ಹೇಳ್ತಾಳೆ ನೋಡು. ಅನಿ ಹೇಳ, ಮಿಕ್ಸ್ ಮಾಡ್ತಿದ್ದಾಳೆ.
ಯಾಕೆ ಹಂಗೆ ಹೇಳ್ತಾರೆ ಅಂತ ಇನ್ನೊಂದ್ಸರಿ ಕೇಳಬೇಕು.
ಮಿಕ್ಸ್ ಮಾಡ್ತಾ ಒಂದು ಸಾಂಗ್ ಬಿಡು ಅನಿ, ಹೂವಿನ ಬಾಣದಂಗೆ ಹೇಳೆ. ಏ ಅವಳಿಗೆ ಮಂಡೆ ಕೆಟ್ಟೋಗೈತೆ, ಯಾಕಂದ್ರೆ ಸ್ಟವ್ ಸರಿ ಇಲ್ಲ,
ಹಶುವಾಗಿ
ನಮಗೆ ಒಂದೂವರೆ
ಸ್ಟವ್ ಸರಿ ಇಲ್ಲ. ಅವಳು ಅರ್ಜೆಂಟಾಗಿ ಊಟ ಒಯ್ಯೋದಕ್ಕೈತೆ ಯಾರಿಗೋ ಮನೆಗೆ. ಏನು ಮಾಡೋಣ, ಮನೇಲಿ ವೆಯ್ಟ್ ಮಾಡ್ತಿದ್ದಾರಂತೆ, ಬೇಗ ರೆಡಿ ಮಾಡಿಕೊಂಡು ಹೋಗ್ಬೇಕಂತೆ.
ಮನೇಲಿ ವೆಯ್ಟ್ ಮಾಡ್ತಿದ್ದಾರೆ.
ಯಾಕಂದ್ರೆ ಅವ್ರ ಮನೇಲಿ ಗ್ಯಾಸ್ ಖಾಲಿ ಆಗಿತ್ತಂತೆ, ಅದಕ್ಕೋಸ್ಕರ
ಇದು ಹಾಕದ ಇವಾಗ ಅದು ಸ್ವಲ್ಪ ಹಸ್ಕು ಹೋಗ್ಬೇಕು.
ಹಾಕ್ಬೇಡಿ ಹಾಕ್ಬೇಡಿ,
ಹೋಗ್ಬೇಕಂತೆ.
ಒಂಚೂರು ವರ್ಕ್ ಕೊಡ.
ಶ್ರೀನಿವಾಸನ.
ಕಾಳುಮೆಣ್ಸು ಹಾಕಿದ್ದಕ್ಕೆ
ಎಲ್ಲ ರುಬ್ಬಿ ಹಾಕಿರೋದು, ಅವಾಗ ರುಬ್ಬಿರೋದೆಲ್ಲ ಎಲ್ಲ ತೋರಿಸಿದ್ನಲ್ಲ ಅದೇ ರೀತಿದು.
ಕಾಳುಮೆಣ್ಸು
ಯಾವ್ದು ಈರುಳ್ಳಿ ಟೊಮೊಟೊ ರುಬ್ಬಿರೋದು ಅದೊಂದು.
ಕಾಳುಮೆಣ್ಸು ಇದೆಯಲ್ಲ, ಹಾಕಿದ್ದಕ್ಕೆ ಈ ಕಲರ್ ಬರುತ್ತೆ.
ಹ್ಞೂ
ಆಯ್ತು, ಆಮೇಲೆ?
ಹ್ಞೂ ಹ್ಞೂ ಹ್ಞೂ
ಇದು ಆರೋಗ್ಯಕ್ಕೆ ಒಳ್ಳೆಯದು ಕಾಳುಮೆಣ್ಸು.
ಹ್ಞೂ ಕಾಯ್ದೊಂದು ರುಬ್ಬದು ನೀನು ಹೇಳಿದೆ, ಆ ಕಡೆ ಇತ್ತಲ್ಲ ಅದ್ರದ್ದೊಂದು ಹೇಳು.
ಐದು ಹಾಂ, ಆ ಕಡೆ ಕಾಯಿ ರುಬ್ಬ ಆದಮೇಲೆ ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇದು ಸಪ್ರೇಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಅದ್ರ ಜೊತೆ ಹಾಕ್ಬಾರ್ದು. ಕಾಯಿಗಳ ರುಬ್ಬಿದ್ವಲ್ಲ,
ಟೊಮೆಟೊ, ನೀರುಳ್ಳಿ.
ಅದು ಸಪ್ರೇಟ್ ರುಬ್ಕೊಳ್ಬೇಕು.
ಹಾಂ, ಕೊತ್ತಂಬರಿ ಸೊಪ್ಪು ಅದು ಸಪ್ರೇಟ್ ಸಪ್ರೇಟೇ ಮಾಡ್ಕೋಬೇಕು, ಇದ್ರ ಜೊತೆಗೆ
ಇನ್ನೊಂದು ಕೇಳಿ ಇಲ್ಲಿ ಫಸ್ಟ್ ಇಲ್ಲೇ.
ಹಾಂ, ನಮ್ಮನೆ ಏನು ಗೊತ್ತಾ, ಎಲ್ಲದೂ ಒಟ್ಟಿಗೆ ನಮ್ಮನೆ
ಹಾಕ್ಬಾರ್ದು.
ಏ ನೀನು ಫಸ್ಟ್ ವೀಡಿಯೋದಲ್ಲಿ ಹೇಳು ಫಸ್ಟು.
ಮಾಡ್ತಾರೆ.
ಅದು ಕಾಯ್ದೊಂದು ರುಬ್ಬಿಟ್ಟೆ.
ಹಾಂ,
ಹಾಂ, ನೆಕ್ಸ್ಟ್ ಆ ಕಡೆ ಈರುಳ್ಳಿ ಟೊಮೊಟೊ ಎಷ್ಟೆಷ್ಟು ಹೇಳೋದನ್ನು ಕರೆಕ್ಟಾಗಿ.
ಟೊಮೊಟೊ, ಕೊತ್ತಂಬರಿ ಸೊಪ್ಪು ಒಂದು ಕೆ ಜಿಗಾದರೆ ಒಂದು ಚಿಕ್ಕದಾದರೆ ಒಂದು ಮೂರಿಂದ ನಾಲ್ಕು ಟೊಮೊಟೊ, ದೊಡ್ಡದಾದರೆ ಎರಡು ಸಾಕು.
ಹಾಂ ಹ್ಞೂ ಹ್ಞೂ ಹಾಂ, ರುಬ್ಕೊಳಕ್ಕೋಸ್ಕರ ಹೆಂಗಾರ ಹೆಚ್ಕೊಳ್ರಿ ಅಷ್ಟೇ.
ಈರುಳ್ಳಿನೂ ಅಷ್ಟೇ ಎರಡರಿಂದ ಮೂರು, ಹೆಂಗಾದ್ರೆ ಹೆಚ್ಕೋಬೋದಾ, ರುಬ್ಬೋದಲ್ಲ.
ಹಂಗೆ ಸ್ವಲ್ಪ ತಡೀರಿ ಪಪ್ಪ.
ನಮ್ಮನೆ ಏನು ಗೊತ್ತಾ, ಎಲ್ಲ ಒಟ್ಟಿಗೆ.
ಹ್ಞೂ, ಆಮೇಲೆ ಕೊತ್ತಂಬರಿ ಸೊಪ್ಪು ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಅದು ಸಪ್ರೇಟ್ ರುಬ್ಕೋಬೇಕು.
ಹ್ಞೂ
ಇದರಲ್ಲಿ ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಚಕ್ಕೆ, ಆಮೇಲೆ ಧನಿಯಾ ಪುಡಿ, ಅರಿಶಿನ ಪುಡಿ ಮತ್ತು ಚಿಲ್ಲಿ ಪೌಡ್ರ್, ಅದು ಮಿಕ್ಸ್ ಸಪ್ರೇಟ್.
ಹ್ಞೂ ಮಿಕ್ಸ್ ಮಾಡಿ ಎಲ್ಲ ರುಬ್ಬಿಟ್ಟು ಹಾಕಿ.
ಆಮೇಲೆ ಹಾಕಬೇಕಾದ್ರೆ ಫಸ್ಟ್ ಈ ಕಾಯಿ ರುಬ್ಬಿರೋದನ್ನ ಹಾಕ್ಕೊಬಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ
ಆಮೇಲೆ ಈ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸ್ಬೇಕು.
ಅಷ್ಟೆ.
ಅನಿತಾ, ಈ ನಿಮ್ಮ.
ಹ್ಞೂ.
ನನ್ನ ಸಮಯ ಬಂದಾಯ್ತು, ನಾನು ಹೊರಟ್ ಬರ್ತೀನಿ. Be careful. ನಾನು ಹೇಳ್ದಾಗೆ ಮಾಡಬೇಕು. Okay, be strong. ಹ್ಮ್.